ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದಿನ ವಿಡಿಯೋ ನಿಮಗೆಲ್ಲರಿಗೂ ಆಸಕ್ತಿದಾಯಕವಾಗಿದೆ. ಏಕೆಂದರೆ ನಾವು ಪ್ರತಿಯೊಬ್ಬರು ಅಂದರೆ ಕಿರಿಯವರಿಂದ ಹಿರಿಯವರವರೆಗೂ ಪ್ರತಿಯೊಬ್ಬರು ಬಳಸುವ ಏಕೈಕ ಜಾಲತಾಣ ಎಂದರೆ ಅದು youtube. ಹೌದು, youtube ಅನ್ನು ಪ್ರತಿಯೊಬ್ಬರು ತಮ್ಮ ದೈನಂದಿನ ಜೀವನದಲ್ಲಿ ಬಳಸೇ ಬಳಸುತ್ತಾರೆ. ಕೆಲವರಂತೂ ಮುಂಜಾನೆಯಿಂದ ರಾತ್ರಿ ಮಲಗುವವರೆಗೂ youtube ಅನ್ನೇ ಬಳಸುತ್ತಾರೆ. ಈ youtube ನಲ್ಲಿ ಹಲವಾರು ಮಾಹಿತಿಗಳು ದೊರೆಯುತ್ತವೆ. ಆದರೆ youtube ಅನ್ನು ಆರಂಭಿಸಿರುವ ಉದ್ದೇಶವೇ ಬೇರೆಯಾಗಿತ್ತು. ಅದೇನೆಂದರೆ ಆರಂಭದಲ್ಲಿ youtube ಅನ್ನು ಸ್ನೇಹಿತರು, ಪ್ರೇಮಿಗಳು ಹಾಗೂ ಸಂಗಾತಿಯನ್ನು ಹುಡುಕಿಕೊಳ್ಳುವ ಜಾಗವಾಗಿತ್ತು. ಅಂದರೆ ಜನರು ಈಗ ಮಾಡುವ ಕಮೆಂಟ್ಸ್ಗಳು ಎಲ್ಲರಿಗೂ ತೋರಿಸುತ್ತವೆ. ಆದರೆ ಮುಂಚೆ ಹಾಗಿರಲಿಲ್ಲ. ಯಾರು ವಿಡಿಯೋ ಮಾಡುತ್ತಾರೆ ಅವರಿಗೆ ಮಾತ್ರ ಕಮೆಂಟ್ಸ್ಗಳು ಅಥವಾ ಸಂದೇಶಗಳು ಕಾಣಿಸುತ್ತಿದ್ದವು. ಆದರೆ ನಂತರದ ದಿನಗಳಲ್ಲಿ ಇದು ಬದಲಾಯಿತು. ಸ್ನೇಹಿತರೆ, ಈ ವಿಷಯ ನಿಮಗೆ ಈ ಮುಂಚೆ ತಿಳಿದಿರಲಿಕ್ಕಿಲ್ಲ. youtube ನ ಆರಂಭಿಕ ಉದ್ದೇಶ ಹಾಗೂ ಅದು ನಡೆದು ಬಂದ ರೀತಿಯ ಒಂದು ಪ್ರತ್ಯೇಕ ವಿಡಿಯೋವನ್ನು ಮಾಡಿರುವೆನು. ಆ ವಿಡಿಯೋದ ಲಿಂಕ್ I card ನಲ್ಲಿ ನೀಡಿದ್ದೇನೆ, ನೀವು ಹೋಗಿ ವೀಕ್ಷಿಸಬಹುದು. ಸ್ನೇಹಿತರೆ, ಈ ದಿನದ ಮಾಹಿತಿಯು ನಿಮಗೆ ಉಪಯುಕ್ತಕರವಾಗಿದೆ. ನಾನು ನೀಡುವ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ನಮಗೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಸಂಗ್ರಹಿಸಿ ನಿಮ್ಮ ಜೊತೆ ಮಾಹಿತಿ ಹಂಚಿಕೊಳ್ಳಲು ನೆರವಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ನೀವು ನೀಡುವ ಬೆಂಬಲ ನಮಗೆ ಪ್ರೇರಣೆಯಾಗುತ್ತದೆ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಮಾಡಿ. ಸ್ನೇಹಿತರೆ, ಈಗ ವಿಷಯದಲ್ಲಿ ಮುಂದುವರಿಯೋಣ. ಸ್ನೇಹಿತರೆ, ಜನರು ಅಥವಾ ನೀವೆಲ್ಲ youtube ಅನ್ನು ಏಕೆ ವೀಕ್ಷಿಸುತ್ತೀರಿ ಎಂಬುದು ನಿಮಗೆ ತಿಳಿದೇ ಇದೆ. ಇಂದಿನ ವಿಡಿಯೋದಲ್ಲಿ ನಾನು ಹೇಳಬಯಸಿರುವ ಪ್ರಮುಖವಾದ ವಿಷಯವೇನೆಂದರೆ ನಿಮ್ಮ ನೆಚ್ಚಿನ youtuber. ಸ್ನೇಹಿತರೆ, ಈ ವಿಷಯವು ನಿಮಗೆ ಹೆಚ್ಚು ಕುತೂಹಲಕಾರಿ ಹಾಗೂ ಉತ್ಸಾಹದಾಯಕವಾದ ವಿಷಯವಾಗಿದೆ. ನಾವು ನೀವೆಲ್ಲರೂ ಪ್ರತಿನಿತ್ಯ ಮನೋರಂಜನೆ, ಕಲಿಕೆ ಮತ್ತು ಶಿಕ್ಷಣ, ಸುದ್ದಿ ಮತ್ತು ಅಪ್ಡೇಟ್ಗಳು, ಕೌತುಕ ಮತ್ತು ಅನ್ವೇಷಣೆ, ಹೊಸ ವಿಷಯಗಳ ಕಲಿಕೆ, ಈ ರೀತಿ ಹಲವಾರು ವಿಷಯಗಳಿಗೆ youtube ಅನ್ನು ಬಳಸುತ್ತೇವೆ. ನಾವು youtube ಅನ್ನು ವೀಕ್ಷಿಸುವಾಗ ನಮ್ಮ ಗಮನಕ್ಕೆ ಪ್ರಮುಖವಾಗಿ ಬರುವುದು youtuber. YouTuber ಮಾತನಾಡುವ ಶೈಲಿ, ಬಳಸುವ ಪದಗಳು, ಯಾವ ರೀತಿ ಮಾಹಿತಿ ಹಂಚಿಕೆ ಮಾಡುತ್ತಾರೆ, ವ್ಯಕ್ತಿತ್ವ, ಸ್ನೇಹಪರ ನಡವಳಿಕೆ ಇತ್ಯಾದಿ ವೀಕ್ಷಕರ ಮನಸ್ಸನ್ನು ಸೆಳೆಯುತ್ತವೆ. ಜನರು ತಮಗೆ ಯಾವ ರೀತಿಯ ಮಾಹಿತಿ ಅಥವಾ ಅರಿವು ಬೇಕೆಂದು ತಮ್ಮ ನೆಚ್ಚಿನ ಯೂಟ್ಯೂಬರ್ಸ್ ಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರುತ್ತಾರೆ. ಇದರಿಂದ ಅವರು ಅಪ್ಲೋಡ್ ಮಾಡುವ ವಿಡಿಯೋಗಳನ್ನು ಬಹು ಬೇಗನೆ ಅಪ್ಲೋಡ್ ಮಾಡಿದ ತಕ್ಷಣವೇ ವೀಕ್ಷಿಸಬಹುದು. ಯೂಟ್ಯೂಬರ್ಸ್ಗಳು ಜನರ ಮನಸ್ಸಿಗೆ ಎಷ್ಟು ಇಷ್ಟವಾಗಿರುತ್ತಾರೆ ಎಂದರೆ ಅವರನ್ನು ವೀಕ್ಷಿಸದೆ ಕೇವಲ ಧ್ವನಿಯಿಂದಲೇ ಇಂಥವರೇ ಎಂದು ಕಂಡುಹಿಡಿಯುತ್ತಾರೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕೆಲವು ಕನ್ನಡದ ಯೂಟ್ಯೂಬರ್ಸ್ಗಳ ಮಾಹಿತಿಯನ್ನು ನೀಡಲಿರುವೆನು. ಇದರಲ್ಲಿ ನಿಮ್ಮ ನೆಚ್ಚಿನ ಯೂಟ್ಯೂಬರ್ಸ್ಗಳು ಇರಬಹುದು. ನಾನು ನನ್ನ ನೆಚ್ಚಿನ ಯೂಟ್ಯೂಬರ್ಸ್ಗಳ ಪಟ್ಟಿಯನ್ನು ನಿಮ್ಮ ಮುಂದೆ ಇಡಲಿರುವೆನು. ಇದರಲ್ಲಿ ನಿಮಗೂ ನೆಚ್ಚಿನ ಯೂಟ್ಯೂಬರ್ಸ್ಗಳು ಇದ್ದರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಹಾಗೂ ನಿಮ್ಮ ನೆಚ್ಚಿನ ಯೂಟ್ಯೂಬರ್ಸ್ಗಳು ಯಾರು ಎಂದು ಕಮೆಂಟ್ಸ್ ನಲ್ಲಿ ತಿಳಿಸಿ. ನನ್ನ ನೆಚ್ಚಿನ ಯೂಟ್ಯೂಬರ್ಸ್ಗಳು ಹಲವಾರು ಮಂದಿ ಇದ್ದಾರೆ. ಕೆಲವೊಂದಿಷ್ಟು ಜನರನ್ನು ಇಂದಿನ ವಿಡಿಯೋದಲ್ಲಿ ಹೇಳಲಿದ್ದೇನೆ. ನಾನು ಈಗ ಹೇಳಲ್ಪಡುವ ಎಲ್ಲಾ ಯೂಟ್ಯೂಬರ್ಸ್ಗಳು ನನಗೆ ಅಚ್ಚುಮೆಚ್ಚು. ಮೊದಲನೆಯದು ಕಲಾ ಮಾಧ್ಯಮ. ಇವರು ತಮ್ಮ ವಿಡಿಯೋದಲ್ಲಿ ಜಗತ್ತಿನ ಅದ್ಭುತ ಸಾಕ್ಷ್ಯಚಿತ್ರಗಳು, ನಂಬಲಸಾಧ್ಯವಾದ ರೋಚಕ ಕಥೆಗಳು, ಸಿನಿಮಾ ಹಿಂದಿನ ಆಸಕ್ತಿದಾಯಕ ಕಥೆಗಳು, ಅಪರೂಪದ ಸಂದರ್ಶನಗಳಲ್ಲಿ ಹಲವಾರು ಸಾಧಕರ ಸಂದರ್ಶನಗಳನ್ನು ಮಾಡಿದ್ದಾರೆ. ಇವರ ವಿಡಿಯೋದಲ್ಲಿ ಮನರಂಜನೆಯ ಜೊತೆಗೆ ನಮ್ಮ ಬದುಕಿಗೆ ದಾರಿಯನ್ನು ತೋರಿಸುವ ಹಲವಾರು ಮೌಲ್ಯಗಳು ಅಡಗಿರುತ್ತವೆ. ಇವರ ವಿಡಿಯೋದಲ್ಲಿನ ಸಂಭಾವ್ಯ ಮಾತುಗಳು ಪ್ರಭಾವ ಬೀರುತ್ತವೆ. ಇವರು ತಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲಿ ಹೇಳಲಾಗುವ ಪುಸ್ತಕಗಳನ್ನು ಓದಿ ಓದುವ ಸಂಸ್ಕೃತಿ ಹೆಚ್ಚಾಗಲಿ ಎಂದು ಹೇಳುವ ಮಾತುಗಳು ಜನರಲ್ಲಿ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಲು ಆಸಕ್ತಿಯನ್ನು ಮೂಡಿಸುತ್ತದೆ. ಇವರ ಸಹಧರ್ಮಿಣಿ ಸವಿತಾ ಪರಮೇಶ್ವರ್ ಇವರು ಸಹ ಕಲಾ ಮಾಧ್ಯಮ ವಿಡಿಯೋಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇವರು ತಮ್ಮದೇ ಆದ ಯೂಟ್ಯೂಬ್ ವಾಹಿನಿಯನ್ನು ಹೊಂದಿರುವುದು ಬದುಕಿನ ಬುತ್ತಿ ಯೂಟ್ಯೂಬ್ ವಾಹಿನಿ. ಈ ವಾಹಿನಿಯಲ್ಲಿ ಕನ್ನಡದಲ್ಲಿ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳ ಮೂಲಕ ಜನರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಾಗೂ ಜನರು ತಮ್ಮ ಹೊಟ್ಟೆಪಾಡಿಗಾಗಿ ಅರಸಿಕೊಂಡಿರುವ ಉದ್ಯೋಗದ ವಿವರ, ಸಂದರ್ಶನದಲ್ಲಿ ವ್ಯಕ್ತಿಗಳ ಜೀವನದ ಪಯಣ ಹಾಗೂ ಕಠಿಣ ಪರಿಶ್ರಮಗಳ ಬಗ್ಗೆ ಮಾಹಿತಿ ಲಭ್ಯವಾಗುತ್ತವೆ. ಇವರ ವಿಡಿಯೋಗಳು ಯಶಸ್ಸಿನ ಹಾಗೂ ಸಾಧನೆಯ ಕಥೆಗಳನ್ನು ಹೊಂದಿರುವುದರಿಂದ ಎಲ್ಲಾ ಪ್ರೇಕ್ಷಕರಿಗೂ ಇಷ್ಟವಾಗುತ್ತವೆ. ಇವರ ವಿಡಿಯೋಗಳಲ್ಲಿ ಸ್ಫೂರ್ತಿದಾಯಕ ಕಥೆಗಳು, ವ್ಯಕ್ತಿತ್ವ ಅಭಿವೃದ್ಧಿ, ಉದ್ಯಮಶೀಲತೆ, ಗ್ರಾಮೀಣ ಜೀವನ ಶೈಲಿ, ಆಹಾರ ಸಂಸ್ಕೃತಿ ಇತ್ಯಾದಿ ವಿಷಯಗಳು ಒಳಗೊಂಡಿರುತ್ತವೆ. ಈ ಬದುಕಿನ ಬುತ್ತಿ ವಾಹಿನಿಯಲ್ಲಿ ಉತ್ತರ ಕರ್ನಾಟಕದ ಭಾಷೆಯನ್ನು ಬಳಸುವುದರಿಂದ ಹೆಚ್ಚು ಕನ್ನಡ ಅಭಿಮಾನಿಗಳನ್ನು ಹೊಂದಿದ್ದಾರೆ. ವಿಡಿಯೋದಲ್ಲಿನ ಸಂಭಾಷಣೆ, ಮಾಹಿತಿ ಹಂಚಿಕೆ ಹಾಗೂ ಇವರು ಪ್ರಮುಖವಾಗಿ ಬಳಸುವ ಉತ್ತರ ಕರ್ನಾಟಕದ ಭಾಷೆಯು ಹೆಚ್ಚು ಗಮನ ಸೆಳೆಯುತ್ತದೆ. ಬರ್ರಿ ಬೀಗ್ರ ಊಟ ಮಾಡೋಣ, ಏ ಬಾಳ್ ಮಂದಿ ಆಗ್ಲಿ ತಗೋರಿ, ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲಿ ಅಲ್ಲ. ಈ ರೀತಿ ಈ ವಾಕ್ಯವು ಉತ್ತರ ಕನ್ನಡದ ಜನರ ಪ್ರೀತಿಯನ್ನು ವ್ಯಕ್ತಪಡಿಸುತ್ತದೆ. ಮೂರನೆಯದು ಕನ್ನಡ ಕುವರ ಚಾನಲ್. ಇವರ ವಿಡಿಯೋದಲ್ಲಿ ಮನೆ ನಿರ್ಮಾಣ, ಮನೆಯ ವಿನ್ಯಾಸ, ಯೂಟ್ಯೂಬ್ ಮಾರ್ಗದರ್ಶನ ಹೀಗೆ ಹಲವಾರು ವಿಷಯಗಳಲ್ಲಿ ಮಾಹಿತಿ ದೊರೆಯುತ್ತವೆ.
ಇವರ ವಿಡಿಯೋಗಳು ಕನ್ನಡದಲ್ಲಿ ಇದ್ದು ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸಬೇಕು ಈ ವಾಕ್ಯವು ಹೆಚ್ಚು ಕನ್ನಡಿಗರ ಮನಸ್ಸನ್ನು ತಲುಪುತ್ತದೆ. ನಾಲ್ಕನೆಯದು ಸುಮಾರು ಏಳು ಸಾವಿರದ ಒಂಬೈನೂರಕ್ಕಿಂತಲೂ ಅಧಿಕ ವಿಡಿಯೋಗಳನ್ನು ಮಾಡಿರುವ ಅಮರ್ ಪ್ರಸಾದ್ ಇವರ ಬಸ್ ಮಗ ಯೂಟ್ಯೂಬ್ ಚಾನಲ್. ಇವರು ಅಗಾಧ ವಿಷಯ ಜ್ಞಾನದೊಂದಿಗೆ ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಾರೆ. ಪ್ರಚಲಿತ ಘಟನೆಗಳು, ವಾರ್ತೆಗಳು, ರಾಜಕೀಯ, ವಿಜ್ಞಾನ, ತಂತ್ರಜ್ಞಾನ, ಅಂತರಿಕ್ಷ ವಿಷಯಗಳು, ಚಲನಚಿತ್ರ ವಿಮರ್ಶೆ, ಮನೋರಂಜನೆ, ಆರೋಗ್ಯ, ಜೀವನ ಶೈಲಿ, ಭಾರತದ ಇತಿಹಾಸ, ಸಾಮಾಜಿಕ ಭೌಗೋಳಿಕ ವಿಷಯಗಳನ್ನೊಳಗೊಂಡ ಎಲ್ಲಾ ಮಾಹಿತಿಯು ಇವರ ವಿಡಿಯೋಗಳಲ್ಲಿ ದೊರೆಯುತ್ತವೆ. ಇದರ ಜೊತೆಗೆ ಹಲವಾರು ಗಣ್ಯ ವ್ಯಕ್ತಿಗಳ ಸಂದರ್ಶನಗಳು ಇವರ ವಾಹಿನಿಯಲ್ಲಿ ದೊರೆಯುತ್ತವೆ. ಹಲವಾರು ಗೊಂದಲಕರ ವಿಷಯಗಳನ್ನು ಸರಳವಾದ ಕನ್ನಡದಲ್ಲಿ ವಿವರಿಸುತ್ತಾರೆ. ಇದರಿಂದ ಎಲ್ಲಾ ಮಾಹಿತಿಗಳು ಪ್ರತಿಯೊಬ್ಬರಿಗೂ ದೊರೆಯುತ್ತದೆ. ವದಂತಿ ಅಥವಾ ಗಾಸಿಪ್ಗಳಿಗೆ ಗಮನ ನೀಡದೆ ಕೇವಲ ನೈಜ ಸಂಗತಿಗಳನ್ನು ಮಾತ್ರ ಹಂಚಿಕೊಳ್ಳುವ ಇವರು ಅತ್ಯಂತ ಹೆಚ್ಚಿನ ಅಂದರೆ ಇಪ್ಪತ್ತೇಳು ಲಕ್ಷಕ್ಕಿಂತಲೂ ಅಧಿಕ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡಿದ್ದಾರೆ. ಐದನೆಯದು ನ್ಯೂಸ್ ನ್ಯೂಸ್ ಯೂಟ್ಯೂಬ್ ವಾಹಿನಿ. ಹಿರಿಯ ಪತ್ರಕರ್ತ ಆಗಿರುವ ಹರೀಶ್ ನಾಗರಾಜ್ ಇವರು ನಡೆಸಿಕೊಡುವ ಹರಿಕತೆ ಎಂಬ ಸಂದರ್ಶನ. ಇದರಲ್ಲಿ ಹಲವಾರು ಗಣ್ಯ ವ್ಯಕ್ತಿಗಳು, social media content creator, social media influencer ಹಾಗೂ ಸಾಧನೆ ಮಾಡಿದ ಹಲವಾರು ಗಣ್ಯ ವ್ಯಕ್ತಿಗಳ ಸಂದರ್ಶನ ದೊರೆಯುತ್ತದೆ. ಇದರಲ್ಲಿ ಸಂದರ್ಶನ ನೀಡಲು ಬರುವ ವ್ಯಕ್ತಿಗಳು ಅತ್ಯಂತ ಜನಪ್ರಿಯವಾದದ್ದರಿಂದ ಅತ್ಯಂತ ಉತ್ಸಾಹದಾಯಕವಾಗಿ ಈ ಕಾರ್ಯಕ್ರಮವನ್ನು ವೀಕ್ಷಿಸಬಹುದಾಗಿದೆ. ಇನ್ನು ಯೂಟ್ಯೂಬ್ ಚಾನೆಲ್ ಆರಂಭಿಸುವವರಿಗೆ ಹಾಗೂ ಯೂಟ್ಯೂಬ್ ನ ಬಗ್ಗೆ ಸಂಪೂರ್ಣ ಮಾಹಿತಿ ಲಕ್ಕಿ ಲಿಕೇಶ್ ಎಸ್ ಇವರ ಯೂಟ್ಯೂಬ್ ಚಾನೆಲ್ ನಲ್ಲಿ ದೊರೆಯುತ್ತದೆ. ಇವರು ಅತ್ಯಂತ ಸುಲಭವಾಗಿ ಹಾಗೂ ಸರಳವಾಗಿ ಕನ್ನಡದಲ್ಲಿ ಯೂಟ್ಯೂಬ್ ನ ಬಗ್ಗೆ ಎಲ್ಲಾ ಮಾಹಿತಿಗಳನ್ನು ನೀಡುತ್ತಾರೆ. ಆದ್ದರಿಂದ ಯೂಟ್ಯೂಬ್ ಕ್ರಿಯೇಟರ್ಸ್ ಗಳಿಗೆ ಇವರ ವಿಡಿಯೋಗಳು ತುಂಬಾನೇ ಉಪಯುಕ್ತಕರವಾಗಿದೆ. ಏಳನೆಯದು ಟೆಕ್ ಮಾಹಿತಿ ನೀಡುವ ಟೆಕ್ ಇನ್ ಕನ್ನಡ ಸಂದೀಪ್. ಇವರು ನವೀನ ಗ್ಯಾಜೆಟ್ಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ. ಎಂಟನೆಯದು ಬ್ಲಾಗಿಂಗ್ ಅಲ್ಲಿ ಡಾಕ್ಟರ್ ಬ್ರೋ. ಇವರು ತಮ್ಮ ಬ್ಲಾಗಿಂಗ್ ಮೂಲಕ ವಿದೇಶಗಳಿಗೆ ಭೇಟಿ ನೀಡಿ ಅನ್ವೇಷಣೆ ಮತ್ತು ಅಜ್ಞಾತ ಸ್ಥಳಗಳ ಬಗ್ಗೆ ವಿವರಣೆ ನೀಡುತ್ತಾರೆ. ವಿಡಿಯೋಗಳಲ್ಲಿ ವಿಭಿನ್ನ ದೇಶದ, ವಿಭಿನ್ನ ರಾಜ್ಯದ ಸಂಸ್ಕೃತಿ ಹಾಗೂ ಪರಂಪರೆಗಳ ಪರಿಚಯವಾಗುತ್ತವೆ. ವಿಡಿಯೋದಲ್ಲಿ ಹಾಸ್ಯ ಮತ್ತು ರಹಸ್ಯಕರ ಸಂಗತಿಗಳು ಲಭಿಸುತ್ತವೆ. ತಮ್ಮ ಪ್ರವಾಸದ ಮೂಲಕ ಕನ್ನಡ ಭಾಷೆಯನ್ನು ಪಸರಿಸಲು ಹಾಗೂ ಪರಿಚಯಿಸುವ ದೊಡ್ಡ ಶ್ರಮವನ್ನು ತೆಗೆದುಕೊಂಡಿದ್ದಾರೆ. ಇವರ ವ್ಲಾಗ್ಗಳು ಅಥವಾ ವಿಡಿಯೋಗಳು ಜನರನ್ನು ಹೆಚ್ಚು ಆಕರ್ಷಿಸಿ ಕನ್ನಡ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಪ್ರತಿಬಿಂಬಿಸುತ್ತವೆ. ಸ್ನೇಹಿತರೆ, ಇದಾಗಿತ್ತು ನನಗೆ ತಿಳಿದಿರುವ ಕೆಲವೇ ಯೂಟ್ಯೂಬ್ ವಾಹಿನಿ ಹಾಗೂ ಯೂಟ್ಯೂಬರ್ಸ್ಗಳ ವಿಷಯಗಳು.
ಇನ್ನು ಹಲವಾರು ಯೂಟ್ಯೂಬರ್ಸ್ಗಳು ಹಾಗೂ youtube ವಾಹಿನಿಗಳು ಹೆಚ್ಚು ಮನಸ್ಸನ್ನು ಸೆಳೆಯುತ್ತವೆ. ಹೇಳಲು ಹೊರಟರೆ ಹಲವಾರು youtube ವಾಹಿನಿಗಳನ್ನು ಹೇಳಬೇಕಾಗುತ್ತದೆ. ಆದ್ದರಿಂದ ಕೇವಲ ಕೆಲವೇ youtube ವಾಹಿನಿಗಳ ಬಗ್ಗೆ ವಿಷಯ ಮಾಹಿತಿ ನೀಡಿದ್ದೇನೆ. ಸ್ನೇಹಿತರೆ, ಈ youtube ವಾಹಿನಿಗಳನ್ನು ನೀವು ವೀಕ್ಷಿಸುತ್ತಿದ್ದರೆ, ಇವು ನಿಮಗೂ ಅಚ್ಚುಮೆಚ್ಚಿನ youtube ವಾಹಿನಿಗಳು ಆಗಿದ್ದರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಹಾಗೂ ನಿಮ್ಮ ಅತ್ಯಂತ ನೆಚ್ಚಿನ youtube ವಾಹಿನಿ ಹಾಗೂ youtuber ಯಾರು ಎಂದು ಕಮೆಂಟ್ ನಲ್ಲಿ ತಿಳಿಸಿ. ಸ್ನೇಹಿತರೆ, ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಗಳು youtube ವಾಹಿನಿಯನ್ನು ರಚಿಸುವಲ್ಲಿ ಹಾಗೂ ವಿಷಯಗಳನ್ನು ಮಂಡಿಸುವಲ್ಲಿ ಅತ್ಯಂತ ಹೆಚ್ಚಿನ ಶ್ರಮ ಪಡುತ್ತಾರೆ. ಆದ್ದರಿಂದ ಎಲ್ಲಾ ಯೂಟ್ಯೂಬರ್ಸ್ ಗಳನ್ನು ಗೌರವಿಸುವುದು ನಮ್ಮ ಕರ್ತವ್ಯ. ಏಕೆಂದರೆ ಪ್ರತಿಯೊಬ್ಬರ ವಾಹಿನಿಗಳ ಮೂಲಕ ಅಗಾಧ ಜ್ಞಾನ ಮತ್ತು ಮಾಹಿತಿಗಳನ್ನು ಪಡೆದುಕೊಳ್ಳುತ್ತೇವೆ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಗಳ ವಿಡಿಯೋಗಳು ನಮ್ಮ ಜೀವನದಲ್ಲಿ ಬಹಳ ಪ್ರಯೋಜನಕಾರಿಯಾಗಲಿದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಷಯ. ನಿಮಗೆ ಈ ದಿನದ ವಿಷಯ ಮಾಹಿತಿಯು ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ ಹಾಗೂ ತಪ್ಪದೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಆಸಕ್ತಿದಾಯಕ ಕುತೂಹಲಕಾರಿ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಹೆಚ್ಚು ಹೆಚ್ಚು ಕನ್ನಡಿಗರ ವಾಹಿನಿಗಳನ್ನು ವೀಕ್ಷಿಸಿ ಅವರಿಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ ಹಾಗೂ ಬೆಂಬಲವನ್ನು ನೀಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.